45 PSI ನೇಮಕಾತಿ ಮರುಪರೀಕ್ಷೆಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸಜ್ಜಾಗಿದೆ. Bangalore ಇನ 117 ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಯಲಿದೆ. ಕಳೆದ ಬಾರಿ ಭಾರಿ ಅಕ್ರಮ ನಡೆದಿದ್ದರಿಂದ ಈ ಬಾರಿ Bangalore ಇನಲ್ಲಿ ಮಾತ್ರ ಪರೀಕ್ಷೆ ನಡೆಸಲಾಗ್ತಾ ಇದೆ. ಪೊಲೀಸ್ ಅಧಿಕಾರಿ ಆಗುವಂತ ಕನಸು ಕಂಡಿದ್ದಂಥ ಸ್ಪರ್ಧಾರ್ಥಿಗಳು ಮತ್ತೊಮ್ಮೆ ಅಗ್ನಿ ಪರೀಕ್ಷೆ ಎದುರಿಸುವುದಕ್ಕೆ ಸಿದ್ಧಗೊಂಡಿದ್ದಾರೆ. 2021ರ ಅಕ್ಟೋಬರ್ 3ರಂದು 545 PSI ನೇಮಕಾತಿ ಪರೀಕ್ಷೆ ನಡೆಸಿತ್ತು. ಈ ಪರೀಕ್ಷೆಯಲ್ಲಿ ದೊಡ್ಡ ಮಟ್ಟದ ಅಕ್ರಮ ನಡೆದಿರೋದು ಬೆಳಕಿಗೆ ಬಂದಿತ್ತು. ಇದೀಗ ಮರುಪರೀಕ್ಷೆಗೆ ಪೊಲೀಸರು ಸಜ್ಜಾಗಿದ್ದಾರೆ. ಇದರ ಮಧ್ಯೆ PSI ನೇಮಕಾತಿ ಅಕ್ರಮದ ತನಿಖಾ ವರದಿ ಸರ್ಕಾರದ ಕೈ ಸೇರಿದೆ. ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಬಿ ವೀರಪ್ಪ ನೇತೃತ್ವದ ಏಕಸದಸ್ಯ ಆಯೋಗ ನಿನ್ನೆ ಸಿಎಂ ಸಿದ್ದರಾಮಯ್ಯಗೆ ವರದಿ ಸಲ್ಲಿಸಿದೆ. 471 ಪುಟಗಳ ವರದಿಯನ್ನು ಮುಚ್ಚಿದಂಥ ಲಕೋಟೆಯಲ್ಲಿ ಸಲ್ಲಿಸಿದ್ದಾರೆ. ಇನ್ನು ಟಫ್ ರೂಲ್ಸ್ ಅನ್ನು ಕೂಡ ನೋಡ್ತಾ ಇದ್ದೀರಾ. ಮಂಗಳಸೂತ್ರ, ಕಾಲುಂಗುರ ಧರಿಸೋದಕ್ಕೆ ಮಾತ್ರ ಅನುಮತಿ ಇದೆ. ಎಲೆಕ್ಟ್ರಾನಿಕ್ ವಸ್ತು, ಮೊಬೈಲ್, ಪೆನ್ ಡ್ರೈವ್, ಇಯರ್ಫೋನ್ ಇದ್ಯಾವುದನ್ನು ಕೂಡ ತರೋ ಹಾಗಿಲ್ಲ. ಇನ್ನು ಪುರುಷ ಅಭ್ಯರ್ಥಿ ಪೂರ್ಣ ತೋಳಿನ ಅಂಗಿಯನ್ನು ಧರಿಸದಂತೆ ಸೂಚನೆ ನೀಡಲಾಗಿದೆ. ಅಂದರೆ ಫುಲ್ ಸ್ಲೀವ್ ಶರ್ಟ್ ಹಾಕೋ ಹಾಗಿಲ್ಲ, ಹಾಫ್ ಸ್ಲೀವ್ಸ್ ಹಾಕಬೇಕು. ಕಾಲರ್ ರಹಿತ ಶರ್ಟ್, ಜೇಬು ಕಮ್ಮಿ ಇರುವಂಥ ಪ್ಯಾಂಟನ್ನು ಬಳಸಬೇಕು ಅಂತ ಟಫ್ ರೂಲ್ಸ್ ಇದೆ.